ಸರಿ ಸರಿ, ನೀವು ಸರಿ ಸರಿ. ಶ್ರೀಮತಿ ಶಾಂತಮ್ಮ ಅಂಗಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದೀರ್ಘವಾಗಿ ಅಡಿಗೆ ಸಹಾಯಕಳಾಗಿ ಸೇವೆಯನ್ನು ಸಲ್ಲಿಸೋದ್ರಿಂದ ಇಂದಿನ ದಿನ ಶಾಲಾ ವತಿಯಿಂದ ಹಾಗೂ ಎಸ್ ಡಿ ಎಂ ಸಿ ವತಿಯಿಂದ ಹಾಗೂ ಗ್ರಾಮ ಪಂಚಾಯತಿ ವತಿಯಿಂದ ಗೌರವಪೂರ್ವಕವಾದ ಒಂದು ಗೌರವ ಸನ್ಮಾನವನ್ನು ಮಾಡಿ ಗೌರವವನ್ನು ಕೊಡಲಾಯಿತು. ಶ್ರೀಮತಿ ಶಾಂತಮ್ಮನವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಅವರ ಮುಂದಿನ ಜೀವನ ಆಯುರಾರೋಗ್ಯ ಸಿರಿ ಸಂಪದದಿಂದ ಬೆಳಗಲಿ ಅಂತ ಆಶಿಸುತ್ತಾ ಹಾರೈಸುತ್ತೇವೆ. ಧನ್ಯವಾದಗಳು.
ಎಲ್ಲ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ, ಆಮೇಲೆ ಉಪಾಧ್ಯಕ್ಷರಾದಂಥ ಎಲ್ಲ ಸದಸ್ಯರಿಗೆ ಮತ್ತು ಇಲ್ಲಿಯ ಶಾಲಾ ಪ್ರಾಥಮಿಕ ಶಾಲೆಯಲ್ಲಿರ್ತಕ್ಕಂಥ ಗುರುಗಳಿಗೆ ಮತ್ತು ಗುರುಮಾತೆಯರಿಗೆ ನನ್ನ ಎಪ್ಪತ್ತೈದನೇ ವರ್ಷದ ಶುಭಾಶಯಗಳನ್ನು ಕೋರುತ್ತೇನೆ. ಮತ್ತು ಮುದ್ದು ಮಕ್ಕಳಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ, ವಂದನೆಗಳನ್ನು ಹೇಳುತ್ತೇನೆ. ಯಾಕೆಂದರೆ ನಾನು ಇಪ್ಪತ್ತು ವರ್ಷಗಟ್ಟಲೆ ಹತ್ತು ರೂಪಾಯಿ ದುಡಿದೆ, ಇಪ್ಪತ್ತು ವರ್ಷಗಟ್ಟಲೆ ನಾನು ಹತ್ತು ರೂಪಾಯಿ ದುಡಿದೆ. ಈಗ ಅದೇನಂದ್ರ ಮೂರು ಸಾವಿರದ ಆರುನೂರು ಆಗೈತೆ ಅಷ್ಟ. ಅದಕ್ಕೆ ಏನಂದ್ರ ಕ್ಯೂ ಹತ್ತಾಕ ನಿಂತರು. ಅವಾಗ ಯಾರು ಕ್ಯೂ ಹತ್ತಲಿಲ್ಲ. ಯಾಕಂದ್ರ ಹತ್ತು ರೂಪಾಯಿ ಇತ್ತು ನೋಡ್ರಿ ದಿನಕ್ಕೆ, ತಿಂಗಳಿಗೆ ಆರ್ನೂರು ರೂಪಾಯಿ ತಗೋಬೇಕಾಯ್ತು ಪೆನ್ಷನ್. ಅದಕ್ಕೆ ಯಾರೂ ಒಲ್ಲೆ ಅಂದ್ರ ಆಗ. ಅವಾಗ ಏನಂದ್ರ ಲೆಕ್ಕಪಾತಿ ಮಾಡ್ಬೇಕಾಗಿತ್ತು. ಅವಾಗ ಏನಂದ್ರ ಇದಕ್ಕಿಂತಲೂ ಭಾಳ ಟಫ್ ಇತ್ತು. ಯಾಕಂದ್ರ ಹೆಣ್ಮಕ್ಳು ನಮ್ಮನ್ನ ಏನ್ ಮಾಡಿದ್ರಂದ್ರ ಸೂಪರ್ವೈಸರ್ ಅಂತಂದ್ರ ನಾವು ಸೂಪರ್ವೈಸರ್ ಮಗ್ಗಲ್ದಾಗ ಕುಂತು ಲೆಕ್ಕ ಬರಿಬೇಕು. ಇಲ್ಲ ಅಂದ್ರ ಅವ್ರು ನಮ್ಮನ್ನ ಮನಿಗ್ ಹೋದವ್ರನ್ನ ಫೋನ್ ಮಾಡಿ ಕರೆಸ್ತಿದ್ರು. ಯಾಕಂದ್ರ ಎಲ್ಲಿ ಹೋತ್ ಬ್ಯಾಳಿ, ಎಲ್ಲಿ ಹೋತಕ್ಕಿ, ಎಲ್ಲಿ ಹೋತ ಎಣ್ಣಿ, ಎಲ್ಲಿ ಹೋತು ಉಪ್ಪು, ಉಪ್ಪು ಏನ್ ಮಾಡುದು, ಒಂದು ಅನ್ನಕ್ಕೆ ಹಾಕಲ್ಲ ಹಾಕಿದ್ರೆ ಮುಗೀತಂತೀವಿ ನಾವು. ಹಂಗಲ್ಲ, ಅದು ಏನಂದ್ರ ಒಟ್ಟ ಲೆಕ್ಕಪಾತಿ ಅಂದ್ರೆ ಏನು, ಇಷ್ಟ ಗ್ರಾಮ್ ಕೊಡ್ಬೇಕಕ್ಕಿ, ಇಷ್ಟ ಗ್ರಾಮ್ ಎಣ್ಣೆ ಕೊಡ್ಬೇಕು, ಇಷ್ಟ ಗ್ರಾಮ್ ಬೇಳೆ ಕೊಡ್ಬೇಕು ಅಂತ ಹಿಂಗೆಲ್ಲ ಇತ್ತದು. ಅದ್ರ ಮೇಲೆ ಮಾಡ್ಬೇಕಿತ್ತು. ಅದನ್ನ ಏನ್ ಮಾಡ್ತಿದ್ವಿ ಅಂದ್ರೆ ನಾವು ನಮ್ಗೆ ಒಬ್ಬ ಕಡೆಯಿಂದ ಲೆಕ್ಕ ಪಾತಿ ನನಗೆ ಮಾಡಕ್ ಆಗ್ತಿರ್ಲಿಲ್ಲ. ಯಾಕಂದ್ರ ಅದು ಅಷ್ಟು ಟಫ ಇತ್ತು. ಅದು ಬರೇ ಏನಂದ್ರ ಉಣ ಆದಿತ್ತು ಗುಂಡೆ ಏನು ಮೈನಸ್ ಪ್ಲಸ್ ಇಂಟು ಇದೇಂದು ಇದ ಮೂಲ ಇತ್ತು. ಅಷ್ಟ ಮಾಡ್ಬೇಕಾದ್ರೂ ನಮ್ಗೆ ಏನಾಗಿತ್ತು, ಭಾಳ ಟಫ್ ಅನ್ಸಿತ್ತು. ಯಾಕಂದ್ರ ಅಲ್ಲೇ ನೋಡ್ರಿ ಎಷ್ಟೆಷ್ಟು ಗ್ರಾಮ್ ಅಕ್ಕಿ ಕೊಡ್ಬೇಕು, ನಾವು ಅವ್ರ ಜೊತೆಗೆ ಹಸ ಮಾಡಕ್ ಹೋಗ್ಬೇಕು, ನಾವು ಅವ್ರ ಜೊತೆಗೆ ಅಡ್ಗೆ ಮಾಡಕ್ ಹೋಗ್ಬೇಕು, ಮತ್ತೇನು ಹೆಚ್ಚು ಕಡಿಮೆ ಅಂದ್ರೆ ಸರ್ ಅಂತೇಳಿ ಹೋಗ್ಬೇಕು. ಯಾಕೆ ಹೋಗ್ಬೇಕಂದ್ರ ನಮಗ ಅಡ್ಗೆ ಮಾಡಿ ನೀಡುದಂದ್ರ ಭಾಳ ಸಮಸ್ಯೆ ಆಗ್ಬಿಟ್ಟಿತ್ತು.
ಶ್ರೀಮತಿ ಶಾಂತಮ್ಮ ಬಸಪ್ಪ ಅಂಗಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಡಿಗೆ ಸಹಾಯಕಳಾಗಿ ಸೇವೆ ಸಲ್ಲಿಸಿ ತನ್ನ ಅನುಭವಗಳನ್ನು ಗೌರವವನ್ನು ಸ್ವೀಕರಿಸಿ ತನ್ನ ಅನುಭವಗಳನ್ನು ವೇದಿಕೆ ಮೇಲೆ ಹಂಚಿಕೊಳ್ಳುತ್ತಿದ್ದಾರೆ.
ಯಾಕಂದ್ರ ಅಲ್ಲಿ ಮತ್ತೆ ಮಾಡಿ ನೀಡ್ಬೇಕಲ್ಲ, ಮಕ್ಕಳಿಗೆ ತುಂಬಿ ಊಟ ನೀಡ್ಬೇಕಾಗಿತ್ತಲ್ಲ, ಭಾಳ ತ್ರಾಸಿತ್ತು. ಈ ಕಡೆ ಏನಂತಿದ್ರು ಮಕ್ಕಳು, ಹಸಿವಾಗಿ ನಮ್ಗೆ ಊಟ ಕೊಡ್ತೀವಿ ಅಂತಿದ್ರು. ಆ ಕಡೆ ಹೆಣ್ಮಕ್ಳು ಏನಂತಿದ್ರು, ಏ ಲೆಕ್ಕ ಪಟ್ಟಿ ಬರ್ದಿಲ್ಲ, ಕುಂತಿಲ್ಲಿ ಬರೆದು ಮನೆಗೆ ಹೋಗ್ಬೇಕಂತಿದ್ರು. ನಾ ಏನಂತಿದ್ದೆ, ಸರ್ ಒಂದಿಷ್ಟು ಚಾ ನಾನು ಕುಡ್ದು ಬರ್ತೀನಿ ಅಂತಿದ್ದೆ. ಅವ್ರು ಅಂತಿದ್ರು, ಚಾ ನಾನೆಲ್ಲ ತರುತ್ತೀನಮ್ಮ, ಎರಡು ರೂಪಾಯಿ ಕೊಟ್ರ ಒಂದು ಚಾ ಅಂದ್ಬಿಡ್ತಿದ್ರು ಅವ್ರು ಸರ್. ಅವ್ರ ಮಿಕ್ಕಿ ನಾ ಹೋಗಕ್ ಬರ್ತಿತ್ತ. ಈಗ ನನ್ನ ಸರ್ ಮಿಕ್ಕಿ ಯಾರಾದ್ರೂ ಹೋಗಂದ್ರ ಈಗ ನೋಡ್ರಿ, ಐದು ಗಂಟೆದೊಳಗಾಗಿ ಯಾರಾದ್ರೂ ಹೋದ್ರ ಕಿಲಿ ಹಾಕೊಂಡು ಹೋಗ್ರಿ ಅಂತ ಕಡ್ಡಾಯವಾಗಿ ಹೇಳ್ತಾರ. ರೂಲ್ಸ್ ಬಂದತ್ರಿ ಈಗ. ಮತ್ತೇನು, ಈಗ ಮ್ಯಾಗಿದ್ದ ಅದೇ ಮನುಷ್ಯ ಐತನ, ಅಲ್ಲಿಂದ ಹುಬ್ಬಳ್ಳಿಯಿಂದ ಏನ್ ಮಾಡ್ತತಿ, ಊಟ ಬರ್ತತಿ. ಈಗ ಏನ್ ಮಾಡಿದ್ವಿ, ಈಗಲೂ ಹತ್ತು ವರ್ಷ ಮಾಡಿದೆ ನಾನು. ಏನ್ ಮಾಡಿದೆ, ಎಲ್ಲ ಏನಂತತಿ ನೋಡ್ರಿ, ನಮಗೇನು ಸರ್ಕಾರದಿಂದ ಏನು ಮಕ್ಕಳ ಸೇವಾ ಮಾಡ್ಬೇಕಾಗೈತಿ ಅದನ್ನೇ ಮಾಡಿದೆ. ಅದನ್ನು ಬಿಟ್ಟು ಬೇರೆ ಏನು ನಾನು ಮಾಡಲಿಲ್ಲ. ಮುದ್ದು ಮಕ್ಕಳನ್ನ ಏನಂತ ಕರೆದ್ರಂದ್ರೆ ನನ್ನ ಅಮ್ಮ ಎಂದು ಕರೆದ್ರು. ಇದು ಎಲ್ಲಾದ್ರೂ ಸಿಗತ್ತಾ? ಎಲ್ಲಿ ಸಿಗೋದಿಲ್ಲ ನೋಡ್ರಿ, ಇದು ಮನ್ಯಾಗ ಸಿಗತ್ತೆ. ತಾಯಿ ಅಂತ ಸ್ವರೂಪ ಮನ್ಯಾಗ ಸಿಕ್ಕಿದಾಗ ನಮ್ಗೆ ಶಾಲೆಯಾಗೂ ಸಿಕ್ತು. ಇದೇನಂದ್ರ ಅವ್ರು ಕೊಟ್ಟ ನನಗ ದೊಡ್ಡ ಬಹುಮಾನ. ಯಾರು ಈ ಶಾಲೆ ಇರ್ತಕ್ಕಂಥ ಗುರುಗಳು, ಎಸ್ ಡಿ ಎಂ ಸಿ ಅವರು, ಮುದ್ದು ಮಕ್ಕಳು ನನಗೆ ಕೊಟ್ಟು ಅವ್ರು ಏನ್ ಮಾಡಿದ್ರಂದ್ರ ನನ್ನ ಸನ್ಮಾನ ಮಾಡಿದ್ರು. ಅವರಿಗೆ ನನ್ನ ತುಂಬ ಹೃದಯದ ಹೃತ್ಪೂರ್ವಕವಾದ ನನ್ನ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.